ಡಾಕ್ಟರ್, ನಿಮಗೆ ತುಂಬ ತುಂಬಾ thanks. ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ನನ್ನ ಮಗಳು ಮೊದಲಿನ ಥರ ಹುಷಾರಾದ್ಲಲ್ಲ, ತುಂಬಾ thanks doctor, ಅವಳನ್ನ ಹುಷಾರು ಮಾಡಿದ್ದಕ್ಕೆ, ಅವಳನ್ನ ಮೊದಲಿನ ಥರ ಮಾಡಿದ್ದಕ್ಕೆ. It's okay madam. Doctor, ನನ್ನ ಹೆಂಡತಿನ ಮನೆಗೆ ಕರ್ಕೊಂಡು ಹೋಗ್ಬೋದಾ? ಇನ್ನೊಂದು 2 ದಿನ ಇಲ್ಲೇ ಇದ್ದರೆ ಒಳ್ಳೇದು. ನೀವು ಚೆನ್ನಾಗಿ ನೋಡ್ಕೋತೀನಿ ಏನಂದ್ರೆ ಕರ್ಕೊಂಡು ಹೋಗ್ಬೋದು ಇವಾಗಲೇ. ಮೇಡಮ್, ಚೆನ್ನಾಗಿ ಅಂದರೆ? ಅವ್ರಿಗೆ ಯಾವುದೇ ರೀತಿ ಸ್ಟ್ರೆಸ್ ಕೊಡಬಾರ್ದು. ಸ್ವಲ್ಪ ದಿನ ಯಾವುದೇ ರೀತಿ ಶಾಕಿಂಗ್ ವಿಚಾರನ ಅವ್ರಿಗೆ ಹೇಳ್ಬಾರ್ದು. ಅವ್ರಿಗೆ ಏನು ಇಷ್ಟನೋ, ಅವ್ರಿಗೆ ಏನು ಖುಷಿನೋ ಅದನ್ನು ಮಾತ್ರ ಅವ್ರಿಗೆ ಮಾಡಕ್ಕೆ ಬಿಡಬೇಕು. ಆಮೇಲೆ ಊಟ ತಿಂಡಿ ವಿಚಾರದಲ್ಲೂ ಅಷ್ಟೇ, ಅವ್ರು ಎಷ್ಟು ತಿಂತೀನಿ, ಏನು ತಿಂತೀನಿ, ಸಾಕು ಅಂದರೆ ಫೋರ್ಸ್ ಮಾಡಬೇಡಿ. ಅವ್ರ ಪಾಡಿಗೆ ಅವ್ರಿಗೆ ಏನು ಇಷ್ಟ ಅದನ್ನು ಮಾಡಕ್ಕೆ ಬಿಡಿ. ಮತ್ತು ಅವ್ರ ಜೊತೆ ಯಾವಾಗಲೂ ಇರಿ, ತುಂಬ ಹೊತ್ತು ಒಬ್ಬರನ್ನೇ ಬಿಡಬೇಡಿ. ಅವ್ರಿಗೆ ಆದಷ್ಟು ಅವ್ರಿಗೆ ಖುಷಿ ವಿಚಾರನ, ಅವ್ರಿಗೆ ಮನಸ್ಸಿಗೆ ಇಷ್ಟ ಆಗೋ ವಿಚಾರನ, ಅಥವಾ ಅವ್ರಿಗೆ ಯಾವ ಊರು ಇಷ್ಟ, ಯಾವ ಪ್ಲೇಸ್ ಇಷ್ಟ, ಅಲ್ಲಿಗೆಲ್ಲ ಕರ್ಕೊಂಡೋದ್ರೆ ಇನ್ನೂ ಒಳ್ಳೇದು. ಒಟ್ಟಿನಲ್ಲಿ ನೀವು ಅವ್ರನ್ನ ಖುಷಿಯಾಗಿ ಸಂತೋಷವಾಗಿ ಅವ್ರ ಇಷ್ಟದಂಗೆ ನೋಡ್ಕೋಬೇಕು ಸ್ವಲ್ಪ ದಿನ. ಆಮೇಲೆ ಎಲ್ಲ ಸರಿ ಹೋಗುತ್ತೆ, ನಾರ್ಮಲ್ ಆಗುತ್ತೆ. ಇವಾಗ ಆಲ್ರೆಡಿ 90% ಹುಷಾರಾಗಿದ್ದಾಳೆ, ಏನಿಲ್ಲ ಅಂದರೆ ಇನ್ನೂ ಸ್ವಲ್ಪ ಮನಸ್ಸಲ್ಲಿ ವೀಕ್ನೆಸ್ ಇರುತ್ತೆ. ಸೊ ನೀವು ಖುಷಿಯಾಗಿ ನೋಡ್ಕೊಂಡ್ರೆ ನಾರ್ಮಲ್ ಆಗುತ್ತೆ, ಏನು ತೊಂದರೆ ಇಲ್ಲ. ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದರೆ ಇವಾಗ ಡಿಸ್ಚಾರ್ಜ್ ಮಾಡ್ತೀನಿ. ಓಕೆ ಡಾಕ್ಟರ್, ಖಂಡಿತ ನನ್ನ ಮಗಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಅವಳಿಗೇನು ತೊಂದರೆ ಆಗದ ರೀತಿ ಅವಳಿಗೆ ಏನು ಇಷ್ಟನೋ ಹಾಗೆ ನಡ್ಕೋತೀನಿ, ನೀವು ಹೇಳ್ದಂಗೆ ನಡ್ಕೋತೀನಿ. ಇವತ್ತು ಮನೆಗೆ ಕರ್ಕೊಂಡು ಹೋಗ್ತೀನಿ ಡಾಕ್ಟರ್. ಇವಾಗ ಚೆನ್ನಾಗೇ ಮಾತಾಡಿದ್ಲು ನನ್ನ ಜೊತೆ. ಇಷ್ಟು ದಿನನೇ ಒಂಥರ ಮಾತಾಡ್ತಿದ್ಲು, ಆದರೆ ಇವಾಗ ನಾರ್ಮಲಾಗೆ ಮಾತಾಡ್ತಿದ್ದಾಳೆ ಡಾಕ್ಟರ್. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲ ನಿಮ್ಮಿಂದ, ನೀವೇ ನನ್ನ ಮಗಳನ್ನ ಮೊದಲಿನ ಥರ ಹುಷಾರು ಮಾಡಿಬಿಡ್ರಿ. ತುಂಬ thanks ಡಾಕ್ಟ್ರೆ. ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ ಮೇಡಮ್. ಸರಿ ಮೇಡಮ್, ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ತೀವಿ. ಯಾ ಶೋರ್, ಖಂಡಿತ ಕಳಿಸ್ಕೊಡ್ತೀವಿ.
ತುಂಬಾ thanks doctor.
ಇರಲಿ ಇರಲಿ, ಡಿಸ್ಚಾರ್ಜ್ ಪೇಪರ್ಸ್ ಎಲ್ಲ ರೆಡಿ ಮಾಡ್ತೀನಿ, ಸೈನ್ ಮಾಡಿ ಕರ್ಕೊಂಡು ಹೋಗಿ. ಮೇಡಮ್, ಇವಾಗ ಅವಳಿಗೆ ಎಲ್ಲ ವಿಚಾರನೂ ಗೊತ್ತು ತಾನೆ? ಮಗು ತೀರೋಗಿರೋ ವಿಚಾರ ಮತ್ತು ಇನ್ನು ಮಗು ಆಗಲ್ಲ ಅನ್ನೋ ವಿಚಾರ ಎಲ್ಲ ಗೊತ್ತಿದೆ ಅಲ್ವಾ? ಹೌದು, ಅವಳು ಇವಾಗ ನಾರ್ಮಲ್ ಆಗಿದ್ದಾಳೆ. ಮೊದಲೇ ಹೆಂಗಿದ್ಲು ಹಂಗೆ ಆಗಿದ್ದಾಳೆ. ಶಾಕಲ್ಲಿ ಆ ರೀತಿ ಆಗಿತ್ತು, ಇವಾಗೆಲ್ಲ ಸರಿ ಹೋಗಿದೆ ನಾವು ಕೊಟ್ಟಿರೋ ಟ್ರೀಟ್ಮೆಂಟಿಂದ. ಅವಳಿಗೆಲ್ಲ ವಿಚಾರ ಗೊತ್ತು. ಆದರೂ ನೀವಾಗ ನೀವು ಏನು ಹೇಳಕ್ಕೆ ಹೋಗ್ಬೇಡಿ. ಅವಳೇ ಏನು ಹೇಳ್ಕೊಂಡ್ರೆ ಅಥವಾ ಕಣ್ಣೀರು ಹಾಕಿದ್ರೆ ನೀವು ತುಂಬ ಸಮಾಧಾನ ಮಾಡಬೇಡಿ. ಅವಳು ಕಣ್ಣೀರು ಹಾಕ್ಲಿ, ಅವಳ ಮನಸ್ಸು ಬಿಚ್ಚಿ ಹತ್ತಷ್ಟು ಇನ್ನೂ ಒಳ್ಳೇದು. ಅವಳ ಮನಸ್ಸಿನ ನೋವೆಲ್ಲ ಕಮ್ಮಿ ಆಗುತ್ತೆ. ಅವಳು ಎಷ್ಟು ಅಳ್ತಾಳೋ ಅಳ್ಳಿ, ಅದು ಅವಳ ಆರೋಗ್ಯಕ್ಕೆ ಒಳ್ಳೇದು. ಹೌದಾ, ಸರಿ ಡಾಕ್ಟರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾವಿನ್ನು ಕರ್ಕೊಂಡು ಹೋಗ್ತೀವಿ. ಸರಿ ಸರಿ. ಓಹ್, ಮಲಗಿದ್ದಾಳಲ್ಲ ಸ್ವಾತಿ, ಮಲ್ಕೊಳ್ಳಿ ಮಲ್ಕೊಳ್ಳಿ. ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗೋಣ. ಇನ್ನು ಡಾಕ್ಟ್ರು ಡಿಸ್ಚಾರ್ಜ್ ಪೇಪರ್ ಎಲ್ಲ ರೆಡಿ ಮಾಡಬೇಕು ಅಂದ್ರಲ್ಲ, ಅದೇನು ನೋಡಿ ಸೈನ್ ಹಾಕ್ಬಿಡು, ಬೇಗ ಮನೆಗೆ ಕರ್ಕೊಂಡು ಹೋಗೋಣ. ಮತ್ತು ಆ ನಿಂಗಿಗೆ ಫೋನ್ ಮಾಡಿ ಮಗಳನ್ನ ಮನೆಗೆ ಕರ್ಕೊ ಬರ್ತಾಯಿದ್ದೀವಿ, ಆರತಿ ರೆಡಿ ಮಾಡಕ್ಕೆ ಹೇಳು.
ಸರಿ ಆಯಿತು, ಹೇಳ್ತೀನಿ.
ಮಾಮ್, ಬೇಬಿ ಬೇಬಿ ಹೆಂಗಿದ್ಯಾ? ಹೆಂಗಿದ್ಯಾ ಅಂದರೆ ಹೆಂಗೆ ಹೇಳಿ ಮಾಮ್, ನನ್ನ ಮಗುನ ನಾನು ಕಳ್ಕೊಂಬಿಟ್ನಲ್ಲ ಮಾಮ್. ಸರಿ, ನಾವಿಲ್ಲಿ ಹಾಕಿದೀವಿ ಹಾಸ್ಪಿಟ್ಲಲ್ಲಿ. ಏನಾಯ್ತು ನನಗೆ? ಏನಿಲ್ಲಮ್ಮ, ಅದು ಮಗುಗೆ ರೀತಿ ಆಯ್ತಲ್ಲ, ನಿನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಇಲ್ಲಿದ್ದೀವಿ. ಈಗೇನಿಲ್ಲ, ನೀನು ಚೆನ್ನಾಗಿದ್ಯಾ, ಇವತ್ತು ಮನೆಗೆ ಹೋಗೋಣ. ಪ್ಲೀಸ್ ಮಾಮ್, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ಮನೆ ಕರ್ಕೊಂಡು ಹೋಗಿ ನನ್ನ. ಖಂಡಿತ ಬೇಬಿ, ಇವತ್ತು ಮನೆಗೆ ಹೋಗ್ತಿದ್ದೀವಿ. ನಿನ್ಗೇನಿಲ್ಲ, ನೀನು ಚೆನ್ನಾಗಿ ಆರಾಮಾಗಿದ್ಯಾ? ಏನು ಚೆನ್ನಾಗಿ ಮಾಮ್, ನನ್ನ ಮಗುನ ಕಳ್ಕೊಂಬಿಟ್ನಲ್ಲ.
ಹಬ್ಬ ಸದ್ಯ ಇವಳಿಗೆಲ್ಲ ಗೊತ್ತಲ್ಲ.
ಅಳ್ಬೇಡಮ್ಮ.
ಗಾಯತ್ರಿ, ಬೇಜಾರಾಗ್ತಿದ್ದೆ, ಅಳ್ಳಿ ಬಿಡು. ಡಾಕ್ಟ್ರ್ ಹೇಳಿದ್ದು ಮರ್ತೋಯ್ತಾ?
ಓ ಸರಿ ಸರಿ ಸ್ವಾತಿ, ಮೊದಲು ಮನೆಗೆ ಹೋಗೋಣ. ಈ ಹಾಸ್ಪಿಟ್ಲಲ್ಲಿ ನನಗೂ ಇರೋಕೆ ಇಷ್ಟ ಇಲ್ಲ. ಹೌದು ಮಾಮ್, ಮನೆಗೆ ಹೋಗ್ಬೇಕು. ಆದರೂ ಮಾಮ್, ನಾನು ಏನು ಮಾಡಲಿ ಮಾಮ್, ನಾನು ಏನು ಮಾಡಲಿ?
ನನಗೆ ಯಾಕೆ ಈ ರೀತಿ ಆಯಿತು ಮಾಮ್? ನಾನು ಏನು ತಪ್ಪು ಮಾಡಿದ್ದೀನಿ? ನಾನು ಏನು ಪಾಪ ಮಾಡಿದ್ದೀನಿ ಮಾಮ್? ಆ ದೇವರು ನನಗೆ ಈ ರೀತಿ ಶಿಕ್ಷೆ ಕೊಟ್ಬಿಟ್ನಲ್ಲ, ಯಾರಿಗೇನು ದ್ರೋಹ ಮಾಡಿದ್ದೀನಿ ನಾನು? ಏನು ಮಾಡೋಕ್ಕಾಗುತ್ತೆ ಬೇಬಿ, ಎಲ್ಲ ನಮ್ಮ ಹಣೆ ಬರಹ. ಆ ದೇವರು ನಾವು ಅನ್ಕೊಂಡಂಗೆ ಏನು ಮಾಡಲ್ಲ, ಅವ್ನಿಗೇನು ಬೇಕೋ ಅದನ್ನೇ ಬರೀತಾನೆ ಹಣೆ ಮೇಲೆ. ಈಗ ನಾವು ಏನು ಮಾಡೋಕ್ಕಾಗುತ್ತೆ ಹೇಳು? ಆದರೂ ಮಾಮ್ ತುಂಬಾ ಬೇಜಾರಾಗ್ತಿದೆ. ನಾನು ಯಾಕೆ ಬದುಕಿರ್ಬೇಕು, ಇನ್ನು ಏನಕ್ಕೋಸ್ಕರ ಬದುಕಿರ್ಬೇಕು ಅಂತ ಅನ್ನಿಸ್ತಿದೆ ಮಾಮ್. ಇನ್ನು ಯಾರಿಗೋಸ್ಕರ ಬದುಕಿರ್ಲಿ? ನನ್ನ ಲೈಫಲ್ಲಿ ಇನ್ನೇನಿದೆ? ನಂದು ಒಂದು ಲೈಫ ಮಾಮ್. ಥೂ ಬೇಬಿ, ಹಂಗೆಲ್ಲ ಅನ್ಕೋಬಾರ್ದು ನೋಡು. ನಿನ್ಗೋಸ್ಕರ ನಾವೆಲ್ಲ ಇಲ್ವಾ? ನಮಗೋಸ್ಕರ ನೀನು ಇರಬೇಕು ಬೇಬಿ. ನೋಡು, ನಿನ್ಗೇನಾರು ಆದರೆ ನಾನು ಬದುಕಿರ್ತೀನ? ನನಗೂ ನಿನ್ ಬಿಟ್ರೆ ಇನ್ಯಾರಿದ್ದಾರೆ ಹೇಳು? ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಎಷ್ಟು ಬೇಜಾರಾಗುತ್ತೋ ಅಷ್ಟು ಹತ್ಬಿಡು, ಆದರೆ ಏನೇನೋ ಯೋಚನೆ ಮಾಡಬೇಡ. ನನಗೂ ನನ್ನ ಮಗುನ ಎತ್ತಾಡಿ ಮುದ್ದಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಬೆಳೆಸ್ಬೇಕು ಅಂತ ತುಂಬ ಕನಸು, ತುಂಬ ಆಸೆ ಇಟ್ಕೊಂಡಿದ್ದೆ. ಅದು ಈ ರೀತಿ ಆಗೋಯ್ತು. ಆ ದೇವ್ರಿಗೆ ನನ್ನ ಮೇಲೆ ಏನು ಕೋಪನ ಏನೋ, ಈ ಮಗುನ ಕಿತ್ಕೊಂಡ. ಹೋದ್ರೆ ಹೋಗ್ಲಿ, ಇನ್ನೊಂದು ಮಗು ಆಗುತ್ತೆ ಅನ್ನೋಂಗೂ ಇಲ್ಲ. ನನ್ನ ತಾಯಿ ಭಾಗ್ಯನೇ ಇಲ್ದಂಗೆ ಮಾಡ್ಬಿಟ್ಟ. ನಮ್ಮ ಹತ್ರ ಎಷ್ಟು ಆಸ್ತಿ ಎಷ್ಟು ಹಣ ಇದ್ದು ಏನು ಪ್ರಯೋಜನ ಮ್ಯಾಮ್? ಏನು ಪ್ರಯೋಜನ? ಕೋಟಿ ಕೋಟಿ ಇದ್ದು ತಾನೆ, ಏನು ಪ್ರಯೋಜನ ಮ್ಯಾಮ್? ಏನು ಪ್ರಯೋಜನ ಇಲ್ಲ. ಆ ದುಡ್ಡಿಂದ ನನ್ನ ತಾಯಿ ಆಗಕ್ಕಾಗುತ್ತಾ ಹೇಳು? ಯಾಕಾಗಲ್ಲ, ಯಾಕಾಗಲ್ಲ ಬೇಬಿ? ನಾವೊಂದು ಮಗು ನೋಡಿ ದತ್ತು ತಗೋಬೋದಲ್ವಾ? ದತ್ತು ತಗೊಂಡು ನೀನೇ ಸಾಕ್ಬೋದಲ್ವಾ? ಅವಾಗ ನೀನೇ ತಾಯಿ ಆಗ್ತೀಯಲ್ವಾ? ಅದು ಸರಿ, ಆದರೂ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಕಷ್ಟಪಟ್ಟು ಒತ್ತು ಎತ್ತು ಸಾಕೋದು ಹೆಂಗಿರುತ್ತೆ? ಯಾರ್ದೋ ಮಗುನ ನನ್ನ ಮಗು ಅನ್ಕೊಂಡು ಸಾಕೋದು ಹೆಂಗಿರುತ್ತೆ? ಬಿಡು ಮ್ಯಾಮ್, ನನ್ಗೆ ಅದೃಷ್ಟ ಇಲ್ಲ, ನನ್ಗೆ ಅದೃಷ್ಟ ಇಲ್ಲ. ಸ್ವಾತಿ, ತುಂಬ ತಲೆ ಕೆಡ್ಸ್ಕೋಬೇಡ. ರೀ ನೋಡ್ರಿ ನೋಡ್ರಿ ನನ್ನ ಪರಿಸ್ಥಿತಿ ಹೆಂಗಿದೆ ಅಂತ. ನಾನು ಅದೃಷ್ಟವಂತೆ ಅಲ್ಲ, ಎಷ್ಟು ದುರದೃಷ್ಟವಂತೆ. ಹಂಗೆಲ್ಲ ಮಾತಾಡ್ಬೇಡ ಸ್ವಾತಿ. ಈ ಹಾಸ್ಪಿಟ್ಲಲ್ಲಿ ಇದ್ದಿದ್ದು ಸಾಕು, ಮೊದಲು ಮನೆಗೆ ಹೋಗೋಣ. ಹೌದಮ್ಮ, ಈ ಹಾಸ್ಪಿಟ್ಲ್ ಸಾಹಸ ಸಾಕಾಗಿದೆ. ಹೋಗಿ ನೋಡು, ಎಲ್ಲ ಆಯ್ತಾ? ಮನೆಗೆ ಕರ್ಕೊಂಡು ಹೋಗ್ಬೋದಾ ಕೇಳು.
ಸರಿ ಸರಿ.
ತುಂಬ ಯೋಚನೆ ಮಾಡಬೇಡಮ್ಮ, ಎಲ್ಲ ಸರಿ ಹೋಗುತ್ತೆ. ಏನು ಸರಿ ಹೋಗುತ್ತೋ ಏನೋ. Hi Swathi, how are you? ಚೆನ್ನಾಗಿದ್ದೀನಿ ಡಾಕ್ಟ್ರೆ. ಎಸ್, ನೀನು ತುಂಬ ಚೆನ್ನಾಗಿದೆಯಾ ಇವಾಗ. ಆದರೆ ಪ್ರತಿದಿನ ಹಿಂಗೆ ಕಣ್ಣೀರಾಗ್ತಾ ಕೂತ್ಕೋಬೇಡ, ನೀನು ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು. ನೋಡು, ನಿನ್ನಿಂದ ನಿಮ್ಮ ತಾಯಿ, ನಿಮ್ಮ ತಂದೆ, ನಿನ್ನ ಹಸ್ಬೆಂಡ್ ಎಲ್ಲರೂ ದುಃಖ ಪಡ್ತಾರೆ. ನೀನ್ ಹತ್ರ ಅವರು ಅಳ್ತಾರೆ. ಸೊ ನೀನು ಸಮಾಧಾನ ಮಾಡ್ಕೋಬೇಕು. ನೀನು ಖುಷಿಯಾಗಿದ್ರೆ ಅವರು ಖುಷಿಯಾಗಿರ್ತಾರಲ್ವಾ? ನಿನ್ಗೇನು ಬೇಕು ಏನು ಬೇಡ, ನಿನ್ಗೇನು ಇಷ್ಟನೋ ಅದನ್ನ ಮಾಡು. ಎಲ್ಲಾದರೂ ನಿನ್ನ ಹಸ್ಬೆಂಡ್ ಜೊತೆ ಒಂದು 4 ದಿನ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬಾ, ನಿನಗೂ ಮೈಂಡ್ ಫ್ರೀ ಆಗುತ್ತೆ. ಓಕೆನಾ? Okay doctor. Yes, good. ನೀನು ನಿನ್ನ ಮನೆಗೆ ಹೊರಡ್ಬೋದು. Take care. Okay doctor. ಸರಿಮಾ, ನೀವು ಮನೆಗೆ ಕರ್ಕೊಂಡೋಗಿ ಇನ್ನು. ಮತ್ತೆ ಮತ್ತೆ ಇವಳು ಇವ್ರ ಹಸ್ಬೆಂಡ್ ಇಬ್ಬರು ಸ್ವಲ್ಪ ದಿನ ಹೊರಗಡೆ ಸುತ್ತಾಡ್ಕೊಬಂದ್ರೆ ಇನ್ನೂ ಒಳ್ಳೇದು. ಜಾಗ ಬದಲಾಗ್ತಿದ್ದಂಗೆ, ಸಮಯ ಕಳ್ತಿದ್ದಂಗೆ ಎಲ್ಲ ಸರಿ ಹೋಗುತ್ತೆ. ಓಕೆನಾ? ಓಕೆ ಮೇಡಮ್, ಆಯಿತು. ಈಗ ಕರ್ಕೊಂಡು ಹೋಗೋದಾ? ಯಾ ಕರ್ಕೊಂಡೋಗಿ. Thanks madam. Yeah, it's okay. Swathi, take care. Bye ಮಾ. Bye doctor. Kantharaj, car ತೆಗಿ ನಡೀರಿ, ನಾನು ಸ್ವಾತಿ ಕರ್ಕೊಂಡು ಬರ್ತೀನಿ. ಸರಿ ಅತ್ತೆ, ಆಯಿತು. ಸ್ವಾತಿ ಬಾಮ್ಮ, ಮನೆಗೆ ಹೋಗೋಣ.
ಸ್ವಾತಿ, ನೀನು ಸರಿಯಾಗಿ ಏನೂ ಊಟ ಮಾಡಿಲ್ಲ. ನಿನ್ಗೇನಿಷ್ಟ ಹೇಳಮ್ಮ, ಅದನ್ನೇ ಅಡುಗೆ ಮಾಡಿಸ್ತೀನಿ. ಮಾಮ್, ಏನು ಮಾಮ್, ಯಾವ ಊಟ ಕಟ್ಕೊಂಡು ಏನೋ ಹೋಗಿ. ಹಂಗೆಲ್ಲ ಅನ್ಬಾರ್ದಮ್ಮ, ನೀನು ತಿಂದಿಲ್ಲ ಅಂದರೆ ನಾವು ತಿನ್ನಲ್ಲ. ಯಾಕೆ ಮಾಮ್? ಸರಿ, ಏನಾದರೂ ಮಾಡ್ಸೋಕು, ಏನು ಮಾಡಿದ್ರು ತಿಂತೀನಿ. ಸರಿ ಅಮ್ಮ, ಆಯಿತು. ನೀನು ರೆಸ್ಟ್ ಮಾಡು, ನಾನು ಅಡುಗೆ ಮಾಡಕ್ಕೆ ಹೇಳ್ತೀನಿ. ಅಷ್ಟರಲ್ಲಿ ಸ್ನಾನ ಮಾಡಿಕೊಂಡು ರೆಸ್ಟ್ ಮಾಡ್ತಿರು. ಸರಿ ಮಾಮ್. ಕಾಂತರಾಜ್, ನೀವು ಇವಳ ಜೊತೆನೇ ಇರಿ. ಸರಿ ಅತ್ತೆ, ಆಯಿತು. ನಡೀರಿ ನೀವು, ಇಬ್ಬರು ಮಾತಾಡ್ಕೊಳ್ಳಿ.
ಸರಿ ಬಾ.
ಸ್ವಾತಿ, ನಿನ್ನ ಹಿಂಗೆ ನೋಡೋಕ್ಕಾಗಲ್ಲ. ನೀನು ಮೊದಲಿನ ಥರ ಇರಬೇಕು ಸ್ವಾತಿ. ಹೆಂಗಿದ್ದೆ ನೀನು, ಈ ಥರ ಇಷ್ಟು ಸಪ್ಪೆ ಆಗ್ಬಿಟ್ಟಿದ್ಯಲ್ಲ. ರೀ, ನನ್ನ ಮೇಲೆ ಕೋಪ ಇಲ್ಲ ತಾನೇ ನಿಮಗೆ? ಕೋಪನಾ? ಕೋಪ ಯಾಕೆ? ಹಂಗೇನೂ ಇಲ್ಲ, ನೀನು ಏನೇನೋ ಮಾತಾಡಬೇಡ. ಇಲ್ಲ ರೀ, ನಂಗೆ ತುಂಬ ಬೇಜಾರಾಗ್ತಿದೆ. ನಿಮ್ಮನ್ನು ನೋಡಿ ಇನ್ನೂ ತುಂಬ ಬೇಜಾರಾಗ್ತಿದೆ. ನಿಮಗೆ ಮಗು ಅಂದರೆ ಎಷ್ಟಿಷ್ಟ, ಎಷ್ಟು ಆಸೆ ಅಲ್ವಾ? ನಿಮ್ಮ ಆಸೆನ ನಂಗೆ ನೆರವೇರ್ಸೋಕ್ಕಾಗಿಲ್ಲ ರೀ. ನಿಮ್ಗೆ ಒಳ್ಳೆ ಹೆಂಡತಿ ಆಗೋಕ್ಕಾಗಿಲ್ಲ ರೀ ನಾನು. ಸ್ವಾತಿ, ಯಾಕಂಗೆಲ್ಲ ಮಾತಾಡೋದು ನೀನು? ನೋಡು, ನನಗೇನೂ ಬೇಜಾರಿಲ್ಲ. ನೀನು ಈ ರೀತಿ ಎಲ್ಲ ಮಾತಾಡಿದ್ರೆ ತುಂಬ ಬೇಜಾರಾಗುತ್ತಪ್ಪ ನನಗೆ. ನನ್ನಲ್ಲಿ ಬೇಜಾರು ಮಾಡ್ಕೋಬೇಡ ರೀ. ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಲ್ಲಲ್ವಾ ನಿಮಗೆ? ಇಲ್ಲ ಸ್ವಾತಿ, ನಿನ್ನ ಮೇಲೆ ನಂಗೆ ಯಾವತ್ತೂ ಪ್ರೀತಿ ಕಮ್ಮಿ ಆಗಲ್ಲ. ನಿನಗೆ ಗೊತ್ತು ನಾನು ನಿನ್ನ ಎಷ್ಟು ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅಂತ. ಈಗ ಮಗು ಆಗಿಲ್ಲ ಅಂತ ಪ್ರೀತಿ ಹೋಗ್ಬಿಡ್ತಾ ಹೇಳು? ನನಗೆ ನೀನೇ ಮಗು, ನಿನಗೆ ನಾನೇ ಮಗು. ಇರೋಷ್ಟು ದಿನ ಇಬ್ಬರು ಖುಷಿ ಖುಷಿಯಿಂದ, ನೆಮ್ಮದಿಯಿಂದ, ಪ್ರೀತಿಯಿಂದ ಇರೋಣ. ಆಗಿದ್ದೆಲ್ಲ ಮರ್ತ್ಬಿಡು. ಬೇಕಾದ್ರೆ ಒಂದು ಮಗು ದತ್ತು ತಗೊಂಡು ಸಾಕೋಣ, ಅದು ನಿನ್ಗೆ ಒಪ್ಪಿಗೆ ಇದ್ರೆ ಮಾತ್ರ. <laughs> ಎಷ್ಟು ಒಳ್ಳೆಯವ್ರಿ ನೀವು, ಎಷ್ಟು ಒಳ್ಳೆಯವರು. ನಿಜವಾಗ್ಲೂ ನಿಮ್ಮಂಥ ಗಂಡನ ಪಡೆಯೋಕೆ ಪುಣ್ಯ ಮಾಡಿದ್ದೆ. ಆದರೂ ನಿಮ್ಮ ಇಷ್ಟನ, ನಿಮ್ಮ ಆಸೆನ ನೆರವೇರ್ಸೋಕ್ಕಾಗಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತಿದೆ. ಹೇಳ್ಲಿಲ್ವಾ ನಿನಗೆ? ಪದೇ ಪದೇ ಯಾಕೆ ಅದನ್ನೇ ಮಾತಾಡ್ತೀಯಾ? ನನಗೆ ಏನೂ ಬೇಜಾರಿಲ್ಲ. ಆಮೇಲೆ ನಾಳೆ ಎಲ್ಲಾದರೂ ಟ್ರಿಪ್ ಹೋಗೋಣ, ಒಂದು 4-5 ದಿನ ಚೆನ್ನಾಗಿ ಸುತ್ತಾಡ್ಕೊಬರೋಣ, ಆಯ್ತಾ? ಇಲ್ಲ ರೀ, ನನಗೆ ಬರೋಕ್ಕೆ ಮೂಡಿಲ್ಲ, ನಾನು ಎಲ್ಗೂ ಬರಲ್ಲ. ಹಂಗೆಲ್ಲ ಅನ್ಬಾರ್ದು. ನಾಳೆ ನಾವು ಹೋಗ್ತಿದ್ದೀವಿ ಅಷ್ಟೇ. ನಿನ್ಗೆ ಇಷ್ಟವಾದ ಪ್ಲೇಸ್ಗೆಲ್ಲ ಕರ್ಕೊಂಡು ಹೋಗ್ತೀನಿ, ಆಯ್ತಾ? ಪ್ಲೀಸ್ ಇಲ್ಲ ಅನ್ಬೇಡ. ಸರಿ ರೀ, ಆಯಿತು. ಇನ್ಮೇಲೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ. ಸರಿ ಅಮ್ಮ, ನೀನು ಮಲ್ಕೋ, ರೆಸ್ಟ್ ಮಾಡು. ಇಲ್ಲೇ ಇರಿ ನನ್ನ ಪಕ್ಕದಲ್ಲಿ, ಎಲ್ಲೂ ಹೋಗ್ಬೇಡ ರೀ. ಸರಿ ಸ್ವಾತಿ, ನಾನು ಇಲ್ಲೇ ಇರ್ತೀನಿ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ, ಆಯ್ತಾ? ಹ್ಞೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.